ಡಿ ಸಿ ಸಿ ಬ್ಯಾಂಕು ಚುನಾವಣೆ ಆಗೋದಕ್ಕೆ ಅಡ್ಡಗಾರ ಆಚವ್ರು ಯಾರು ಚೆನ್ನಾಗಿ ಅರ್ಥ ಮಾಡಿಕೊಡಿ ನಾನು ಹೇಳ್ತೀನಿ ಕ್ಲೀನಾಗಿ ಅರ್ಥ ಮಾಡಿಕೊಡಿ ಡಿ ಸಿ ಸಿ ಬ್ಯಾಂಕಿಗೆ ಎನ್ಕ್ವೈರಿ ಮಾಡೋಕ್ಕೆ ಅಂತ ಸರ್ಕಾರದಿಂದ ಒಂದು ಆದೇಶ ಆಗ್ಬೋದು ಏನು ಎನ್ಕ್ವೈರಿ ಮಾಡಿ ಎನ್ಕ್ವೈರಿಗೆ ಯಾರಾದರೂ ಒಬ್ಬನ ಅಪಾಯಿಂಟ್ ಮಾಡಿದಾಗ ಅದ್ರ ಮೇಲೆ ಹೋಗಿ ಸ್ಟೇ ತರ್ತಾರೆ ಯಾವುದ್ರ ಮೇಲೆ ಎನ್ಕ್ವೈರಿಗೆ ಒಂದು ಮನುಷ್ಯರಾಗ್ತಾರೆ ಯಾರೋ ಒಂದು ಆಫೀಸರ್ ಆಗ್ತಾರೆ ಅದ್ರ ಮೇಲೆ ಸ್ಟೇ ತರ್ತಾರೆ ಡಿ ಸಿ ಸಿ ಬ್ಯಾಂಕಿಗೆ ಒಂದು ಎಮ್ ಡಿನ ಹಾಕಿದ್ರೆ ಆ ಎಮ್ ಡಿ ಬೇಡ ನಮಗೆ ಅಂತ ಎಮ್ ಡಿ ಮೇಲೆ ಹೋಗಿ ಕೋರ್ಟಲ್ಲಿ ಒಂದು ಸ್ಟೇ ತರ್ತಾರೆ ಆ ಎಮ್ ಡಿ ಬರಬಾರ್ದು ಅಂತ ಹತ್ತೊಂಬತ್ತು ಡಿ ಸಿ ಸಿ ಬ್ಯಾಂಕಿಗೆ ಸಂಬಂಧಪಟ್ಟಂಗೆ ಹತ್ತೊಂಬತ್ತು ಸ್ಟೇಗಳಿದೆಯಪ್ಪ ಯಾರು ತೊಗೊಂಡಿರೋದು ಅಷ್ಟೇ ಇರಲಿಲ್ಲ ನಾನಾ ಅನಿಲ ಅಣ್ಣ ಅಣ್ಣ ಸುರೇಶ ಅಣ್ಣ ಅಣ್ಣ ಸುರೇಶ ಅಣ್ಣ ತೊಗೊಂಡವ್ರಾ ನಂಜೇಗೌಡ ತೊಗೊಂಡವ್ರಾ ಯಾರು ತಗೊಂಡಿದ್ದಾರೆ ಅಷ್ಟೇ ಸ್ಟೇ ತಗೊಂಡಿರೋದು ಯಾರು ನೀವು ಎಲ್ಲರಿಗೂ ಹತ್ತೊಂಬತ್ತು ಸ್ಟೇಗಳು ತಗೊಂಡಿದ್ದಾರೆ ಏನಕ್ಕಪ್ಪ ನೀವು ಒಳ್ಳೆಯವರ ಯಾಕೆ ಸ್ಟೇ ನೀವು ಗೋವಿಂದ ಗೌಡ್ರೆ ತಗೊಂಡಿರೋದು ಗೌಡ್ರೆ ತಗೊಂಡಿರೋದು ಅವರೇ ಎಲ್ಲ ಸ್ಟೇಗಳು ತಗೊಂಡಿದ್ರು ನಾವೆಲ್ಲ ಅವ್ರ ತನ್ನ ನಾವೇನು ಬಂದ್ಬಿಟ್ಟು ಗುಬ್ಲೆಗಳೆಲ್ಲ ನಾವು ನಾವು ಇರೋದನ್ನ ಹೇಳ್ತೀವಿ ಡೈರೆಕ್ಟ್ ಆಗಿ ನಿಮಗೆ ಫೋಟೋಗಳು ವಿಡಿಯೋಗಳು ಕೊಡ್ತೀವಿ ಕೋರ್ಟ್ ಹತ್ರ ಕುತ್ಕೊಂಡು ಮರಗಳ ಕಡೆ ಕುತ್ಕೊಂಡು ಏನೇನ್ ಮಾಡ್ತಾ ಇದ್ರು ಬೇಕಂದ್ರೆ ಫೋಟೋಸು ವಿಡಿಯೋಸ್ ಕಳಿಸ್ತೀನಿ ನಿಮಗೆಲ್ಲ ಅಂತ ಒಳ್ಳೆ ಮನುಷ್ಯ ಆದ್ರೆ ನೀನು ಏನು ಅವ್ಯಾರ ನಡೆದಿಲ್ಲ ಅಂತ ಹೇಳಿದ್ರೆ ಸ್ಟೇಗ್ ತಗೊಳ್ತೀನಿ ಎನ್ಕ್ವೈರಿ ಬಿಡು ಎನ್ಕ್ವೈರಿ ಬಿಡಪ್ಪ ನೀನ್ ಒಳ್ಳೆವನು ನಾನು ಒಪ್ಕೊಳ್ತೀನಿ ನಿಜ ನೀನ್ ಒಳ್ಳೆವನು ಯಾಕೆ ಸ್ಟೇಗ ತಗೊಂಡಿದ್ರೆ ಎನ್ಕ್ವೈರಿ ಮಾಡೋದಕ್ಕೆ ಎನ್ಕ್ವೈರಿ ಆಫೀಸರ್ ನಾಗದಲ್ಲಿ ಎಷ್ಟೋ ತಗೊಳ್ತೀರಾ ಹತ್ತೊಂಬತ್ತು ಎಷ್ಟೋ ನಿಂಬಾಯಿನ ಒಂದ್ಸಲ ಹೇಳ್ರಿ ಅದನ್ನ ಹತ್ತೊಂಬತ್ತು ತಗೊಂಡಿದ್ದೀರಾ ಯಾಕೆ ತಗೋಬೇಕು ಹಂಗೆ ನೀವು ಎನ್ಕ್ವೈರಿ ಮಾಡುದು ಎನ್ಕ್ವೈರಿ ಆಫೀಸರ್ ಆಗ್ತದೆ ನೀವ್ ತಪ್ಪು ಮಾಡಿಲ್ಲ ಎಸ್ ರೈಟ್ ಮಾಡಿಲ್ಲ ಎನ್ಕ್ವರಿ ಮಾಡ್ಲಿ ಬಿಡಿ ನನಗೆ ಏನಾಗಿದೆ ನನ್ಗೆ ಗೊತ್ತಿಲ್ಲ ನಾನು ಏನ್ ಡಿಸಿಸಿ ಬ್ಯಾಂಕ್ ಇದ್ದಿಲ್ಲ ಡಿಸಿಸಿ ಬ್ಯಾಂಕ್ ಹೋಗಿಲ್ಲ ಡಿಸಿ ಬ್ಯಾಂಕ್ ಡೈರೆಕ್ಟರ್ ಇವರು ಇಬ್ರು ಇದಾರೆ ಇಬ್ರು ಇದಾರೆ ಡಿ ಸಿ ಡಿಸಿಸಿ ಬ್ಯಾಂಕ್ ಅಲ್ಲಿ ಅವ್ಯವಹಾರ ನಡೆದಿದ್ದು ಇವಾಗ

ನಮ್ಮ ಸಂಸ್ಥೆ ನಮ್ಮ ಜನ ಸಮಸ್ಯೆ ರೀ ನಮ್ಮ ರೈತರ ಸಮಸ್ಯೆ ರೀ ಎರಡು ಸಿ ಬೇರೆ ಎರಡು ನಮ್ಮ ರೈತರು ರೈತರ ರಕ್ತ ರೈತರ ಕಷ್ಟ ಕಟ್ಟಿರೋದು ಸಮಸ್ಯೆಗಳನ್ನ ಬೆವರಲ್ಲಿ ಕಟ್ಟಿರೋದು ಯಾರೇ ತಪ್ಪು ಮಾಡಿದ್ರು ರಾಮಲಿಂಗೇಶ್ವರ ಸ್ವಾಮಿ ಹತ್ರ ಕೇಳ್ಕೊಳ್ತೀನಿ ಯಾರ ಆ ಎರಡು ಸಂಸ್ಥೆಗಳಲ್ಲಿ ಯಾರಾದ್ರೂ ತಪ್ಪು ಮಾಡಿ ದುಡ್ಡು ತಿಂದು ಏನಾದ್ರೂ ಆಗಿದೆ ಅವರಿಗೆ ಕುಷ್ಠರೋಗ ಬರ್ಲಿ ಹಾರ್ಟ್ ಅಟಾಕ್ ಬರ್ಲಿ ಶುಗರ್ ಬರ್ಲಿ ಬಿ ಪಿ ಬರ್ಲಿ ಕ್ಯಾನ್ಸರ್ ಬರ್ಲಿ ಬ್ರೈನ್ ಟ್ಯೂಮರ್ ಬರ್ಲಿ ಅವರಿಗೆ ಎಲ್ಲವೂ ಬರಬೇಕು ಯಾರಾದರೂ ಅದರಲ್ಲಿ ದುಡ್ಡು ಅವ್ರಿಗೆ ಅವ್ಯವಹಾರಗಳು ಮಾಡಿದ್ರೆ ಬರಲಿ ಅವ್ರಿಗೆ ಕೋರ್ಟ್ ಮಾಡಕ್ಕೆ ಸ್ಟೇ ಫಸ್ಟ್ ಮಾಡಕ್ ಸ್ಟೇ ನಾನು ತಗೊಂಡು ಕೇಸ್ ವಾಪಸ್ ತಗೋಳಕ್ ಎನ್ಕ್ವೈರಿ ಆಗಲಿ ಡಿಸಿಸಿ ಸಿ ಡಿಸಿಸಿ ಬ್ಯಾಂಕ್ ಎನ್ಕ್ವೈರಿ ಆಗಲಿ ಏನೇನು ಎಲ್ಲ ಎನ್ಕ್ವೈರಿ ಆಗಿಬಿಟ್ಟು ಒಂದ್ ಕಡೆಯಿಂದ ನಮ್ಮ ಹತ್ರನೂ ವಿಡಿಯೋಸ್ ಇದಾವೆ ಫೋಟೋಸ್ ಇದಾವೆ ಎಲ್ಲ ಇದಾವೆ ನಾವು ಎತ್ಕೊಂಡ್ ಮದ್ಕೊಳ್ತೀವಿ